Congress high command ತೀರ್ಮಾನ ತಗೋಬೇಕು. ತೀರ್ಮಾನ ಏನೇ ತಗೊಳ್ಳಿ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ಕ್ಯಾಂಡಿಡೇಟ್ ಯಾರೇ ಆಗಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸೋದು ನಮ್ಮ ಕೆಲಸ, ಆ ಕೆಲಸವನ್ನು ಮಾಡ್ತೀವಿ. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ.
ಅಲ್ಲ, ಕೇಳಿದ್ರ ಟಿಕೆಟು?
ಇಲ್ಲ, ಏನು ಹೇಳ್ತಾರೆ ಹೈಕಮಾಂಡು ಅದಕ್ಕೆ ಬದ್ಧವಾಗಿರೋಣ. ಆದರೆ ಈ ಭಾಗದಲ್ಲಿ ಕಾಂಗ್ರೆಸ್ಸನ್ನು ಮತ್ತೆ ಉಳಿಸಬೇಕು.
ಸರ್, ನ್ಯೂಸ್ ಅಲ್ಲ, ನ್ಯೂಸ್
ಶಾಂತಿ ಇಲ್ಲದೆ ಆಗಿದೆ, ಗಲಭೆಗಳಾಗಿದೆ, ಜನರಲ್ಲಿ ನೆಮ್ಮದಿ ಇಲ್ಲ. ಆ ನೆಮ್ಮದಿಯನ್ನು ತರೋದಕ್ಕೆ ಕಾಂಗ್ರೆಸ್ ಅನಿವಾರ್ಯವಾಗಿ ಮತ್ತೆ ಬರಬೇಕಾಗಿರುವಂಥ ಸಂದರ್ಭ ಬಂದಿದೆ. ಕಾಂಗ್ರೆಸ್ ಬರೋದಕ್ಕೆ ನಾವೆಲ್ಲರೂ ಮುಖಂಡರು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಾಯಕರು ಎಲ್ಲರೂ ಸೇರಿ ಆ ಕೆಲಸವನ್ನು ಮಾಡ್ತೀವಿ.
ಲೋಕಸಭೆ ಚುನಾವಣೆಗೆ ಮತ್ತೆ ಜಿಲ್ಲೆಗೆ ಎಂಟ್ರಿನಾ ಅಂತ ಇವತ್ತು?
ಅವ್ರು ಇನ್ನೂ ಹೇಳಿದ್ರು.
ದೇವೇಗೌಡರು ಮಾತಾಡಿದ್ರೆ ಯಾರು ಮಾತಾಡಬೇಡಿ.
ಇದು ದೇವರು ಹರಕೆ ಮಾಡಿಕೊಂಡಿದ್ದರು, ಪ್ರಾರ್ಥನೆ ಮಾಡಿದರು, ಆ ಕೆಲಸ ಮುಗಿಸಿದ್ದೀವಿ. ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ತಗೋಬೇಕು. ತೀರ್ಮಾನ ಏನೇ ತಗೊಳ್ಳಿ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ಕ್ಯಾಂಡಿಡೇಟ್ ಯಾರೇ ಆಗಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸೋದು ನಮ್ಮ ಕೆಲಸ, ಆ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ತಾವೇ ಸ್ಪರ್ಧೆ ಮಾಡ್ತಾ ಇದ್ದೀರಾ ಸರ್? ಸ್ಪರ್ಧೆ ಮಾಡಬೇಕು ಅಂತ ಇಚ್ಛೆ ಇದೆಯಾ ಅಂತ?
ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ.
ಅಲ್ಲ, ಕೇಳಿದ್ರ ಟಿಕೆಟು?
ಇಲ್ಲ,
ನೀವು ಕೇಳಿಲ್ಲ.
ಸರ್, ಹೈಕಮಾಂಡ್ 11 ಸಚಿವರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದೆ ಸರ್, ಪ್ರಸ್ತಾಪ ಮಾಡ್ತಾ ಇರೋಂಥದ್ದು.
ಅಲ್ಲಿ 11
ಅದ್ರಲ್ಲಿ ನಿಮ್ಮ ಹೆಸರು ಸಹ ಕೇಳಿ ಬರ್ತಾ ಉಂಟು ಸರ್.
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೋ ಅಷ್ಟಕ್ಕೆ ಒಳ್ಳೆ ದೇವ್ರ ಕೆಲಸ ಮಾಡಿದ್ದೀವಿ. ಬೇರೆ ಪ್ರಶ್ನೆಗಳೇನು ಪ್ರಯೋಜನ ಆಗಲ್ಲ, ನಾನೇನು ಹೇಳಲ್ಲ, ನಿಮಗೆ ಗೊತ್ತಿದೆ. ಏನು ಹೇಳ್ತಾರೆ ಹೈಕಮಾಂಡು ಅದಕ್ಕೆ ಬದ್ಧವಾಗಿರೋಣ. ಆದರೆ ಈ ಭಾಗದಲ್ಲಿ ಕಾಂಗ್ರೆಸ್ಸನ್ನು ಮತ್ತೆ ಉಳಿಸಬೇಕು.
ಸರ್, ನ್ಯೂಸ್ ಅಲ್ಲ, ನ್ಯೂಸ್
ಶಾಂತಿ ಇಲ್ಲದೆ ಆಗಿದೆ, ಗಲಭೆಗಳಾಗಿದೆ, ಜನರಲ್ಲಿ ನೆಮ್ಮದಿ ಇಲ್ಲ. ಆ ನೆಮ್ಮದಿಯನ್ನು ತರೋದಕ್ಕೆ ಕಾಂಗ್ರೆಸ್ ಅನಿವಾರ್ಯವಾಗಿ ಮತ್ತೆ ಬರಬೇಕಾಗಿರುವಂಥ ಸಂದರ್ಭ ಬಂದಿದೆ. ಕಾಂಗ್ರೆಸ್ ಬರೋದಕ್ಕೆ ನಾವೆಲ್ಲರೂ ಮುಖಂಡರು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಾಯಕರು ಎಲ್ಲರೂ ಸೇರಿ ಆ ಕೆಲಸವನ್ನು ಮಾಡ್ತೀವಿ.
ಮೂರನೇ ಬಾರಿ ಮೋದಿ ಅಂತಾರಲ್ಲ ಸರ್, ಮತ್ತೆ ಮೂರನೇ ಬಾರಿ ಮೋದಿನೇ ಬರ್ತಾರೆ ಅಂತ ಹೇಳ್ತಾರೆ
ತಮಗೆಲ್ಲ ನೀವು ಜಾಸ್ತಿ ಹೇಳ್ತೀರ, ಅದೇ ಬಂದಿರೋದು ಕಷ್ಟ.
ಅವರು. ಜನ ಹೇಳೋದನ್ನ ನೀವು ಹೇಳ್ಬೇಕು ಸರ್, ನಿಮ್ಮ ಅಭಿಪ್ರಾಯ ಹೇಳಿ.
ಸಮ್ಮಿಶ್ರ ಸರ್ಕಾರ ಬರ್ತದೆ, ಕಾಂಗ್ರೆಸ್ ಪಕ್ಷ ಇದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಜಾತ್ಯತೀತ ವ್ಯವಸ್ಥೆ ಈ ದೇಶದಲ್ಲಿ ಉಳಿಬೇಕಾಗ್ತದೆ. ಗಾಂಧೀಜಿಯವರ ಕನಸು ನನಸು ಮಾಡಬೇಕಾಗ್ತದೆ. ಎಲ್ಲ ಧರ್ಮಗಳನ್ನು ರಕ್ಷಣೆ ಮಾಡಬೇಕಾಗ್ತದೆ. ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಲ್ಲಿ ಸಿಕ್ಕರು ಈ ದೇಶದ ಸ್ವಾತಂತ್ರ್ಯಕ್ಕೆ ಮಹಾತ್ಮ ಗಾಂಧೀಜಿ ಜೊತೆಯಲ್ಲಿ ಕೈ ಜೋಡಿಸಂಥ ಮಹಾನ್ ಚೇತನ ಎಲ್ಲ ಜನರು ಕೂಡ ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್, ಮೌಲಾನಾ ಆಜಾದ್ ಅವರು, ತ್ರಿಪಾಠಿಯವರು, ಸಂತವರು, ಇವರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಈ ದೇಶಕ್ಕೆ ಜೈಲುವಾಸ ಮಾಡಿ ಪ್ರಾಣ ಬಲಿದಾನವನ್ನು ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕಳಿಸಿದ್ದಾರೆ.
ಅಲ್ಲ ಸರ್, ಆದರೆ INDIA ಒಕ್ಕೂಟ.
ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ನಮ್ಮ ಮೇಲೆ ಇದೆ. ಆ ಕೆಲಸವನ್ನು ನೀವು ನಾವೆಲ್ಲ ಸೇರಿ ಮಾಡೋಣ. ನಮಸ್ಕಾರ.